Hello everyone, welcome back to my YouTube channel. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ನನ್ನ ತಮ್ಮನ ಎಂಗೇಜ್ಮೆಂಟಿಗೆ ಅಂತ ಹೇಳಿ ನಾವು ಯಾವ್ಯಾವ ಥರ ಶಾಪಿಂಗ್ ಮಾಡಿದ್ವಿ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಯಾವ ಥರ ಸೀರೆ ತೊಗೊಂಡಿದ್ದೀನಿ, ಹಾಗೆ ಯಾವ ಥರ ಅದನ್ನು ಸ್ಟಿಚ್ ಮಾಡಿಸ್ತಾ ಇದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಅಂದರೆ ನಾನು ಡೈಲಿ ನಿಮ್ಮ ಹತ್ರ ಇದನ್ನೇ ಶೇರ್ ಮಾಡ್ತಾಯಿದ್ದೆ ಅಲ್ವಾ, ಅಂದರೆ ಇಯರಿಂಗ್ಸ್ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಅಂದರೆ ಹೆಣ್ಮಕ್ಳಿಗೆ ಯೂಸ್ ಆಗೋ ಅಂಥ ವೀಡಿಯೋಸ್ಗಳು ಮಾಡ್ತಾಯಿದ್ದೆ. ಡೈಲಿ ವ್ಲಾಗ್ಸ್ ಕೂಡ ಮಾಡ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಹೇಳಿದೆ ಅಲ್ವಾ, ಅದರಿಂದ ನಾನು ಡೈಲಿ ವ್ಲಾಗ್ಸ್ ಕೂಡ ಇವತ್ತು ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಪ್ಲೀಸ್ ಅದಕ್ಕೆಲ್ಲ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರೋ ಪ್ಲೀಸ್ ಇದಕ್ಕೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ. ಇದು ಮದುವೆ ಹುಡುಗಿಗೆ ಅಂತ ಬಟ್ಟೆ ಕೊಡ್ಸೋಕ್ಕೆ ಅಂತ ಹೋಗ್ತಾ ಇರೋದು. ಇದು ಮೈಸೂರಲ್ಲಿ ಅರಸು ರೋಡ್ ಎಲ್ಲರಿಗೂ ಕೂಡ ಗೊತ್ತಲ್ವ. ಅರಸು ರೋಡಲ್ಲಿ ಅವ್ರಿಗೆ ಲೆಹೆಂಗ ಬೇಕು ಅಂಥೇಳಿ ಲೆಹೆಂಗ ತೊಗೊಳಕ್ಕೆ ಅಂಥೇಳಿ ಹೋಗ್ತಾ ಇದ್ದೀವಿ. ಇಲ್ಲ ಅರಸು ರೋಡಲ್ಲಿ ಡೀಸೆಲ್ಸ್ ಅಂತ ಹೇಳಿ ಒಂದು ಶಾಪ್ ಇದೆ ಅಲ್ವಾ, ಅಲ್ಲೇ ಲೆಹೆಂಗ ಬೇಕು ಅಂಥೇಳಿ ಹೋಗಿ ತೊಗೊಂಡಿದ್ದು. ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ನಮಗೆ ಮೆಜರ್ಮೆಂಟ್ ಯಾವ ಥರ ಯಾವ ಸೈಜಲ್ಲಿ ಬೇಕಂತಂದರೆ ಅದೇ ಸೈಜಲ್ಲಿ ಅವರು ಸ್ಟಿಚ್ ಕೂಡ ಅಲ್ಲೇ ಮಾಡಿ ಕೊಡ್ತಾರೆ. ಅಲ್ಲಿ ತುಂಬ ಕಲೆಕ್ಷನ್ಸ್ ಕೂಡ ಇತ್ತು. ಅಲ್ಲಿ ಹೋಗಿ ಅಲ್ಲಿ ಅಂದರೆ ಜಾಸ್ತಿ ಸುತ್ತೋದೇ ಬೇಡ, ಅಷ್ಟು ಕಲೆಕ್ಷನ್ಸು ಒಂದೇ ಅಂಗಡೀಲಿದೆ. ಅಲ್ಲಿ ತೊಗೊಂಡು ಆಲ್ರೆಡಿ ಅವಳದು ಮೆಜರ್ಮೆಂಟ್ ಅಂದರೆ ಅವಳದು ಅಳತೆಗೆ ಕೊಟ್ಬಿಟ್ಟು ಕೂಡ ಬಂದ್ವಿ. ಅವರು ರೆಡಿ ಮಾಡಿ ಫೋನ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ರು. ಅಲ್ಲಿ ನಿಮಗೆ 15, 20, 25, 10 ಈ ಥರ ಒಂದೊಂದು ಅಮೌಂಟಲ್ಲಿ ಒಂದೊಂದು ಥರ ಡಿಸೈನ್ಗಳಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ತೊಗೋಬೋದು. ಅಂದರೆ ಮದುವೆಗೆ ಬೇಕಂದ್ರೂ ಕೂಡ ತೊಗೋಬೋದು. ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ. ಆವತ್ತು ಕೂಡ ಅಷ್ಟೇ, ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೇಳಿ ಕಿಶೋರ್ಗೆ ಸ್ಯಾಟರ್ಡೆ ರಜಾ ಇರತ್ತಲ್ವ ಅಂತೇಳಿ ಸ್ಯಾಟರ್ಡೇವರೆಗೂ ವೆಯ್ಟ್ ಮಾಡಿಕೊಂಡು ಸ್ಯಾಟರ್ಡೇನೇ ಹೋದ್ವಿ. ಆವಾಗ ಅಮ್ಮ, ಅಪ್ಪ ಹಾಗೆ ನನ್ನ ತಂಗಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿದ್ವಿ. ಅಂದರೆ ಕಿಶೋರ್ ಇದ್ದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲಾದರೂ ಹೋಗ್ಬೇಕು ಅಂದರೂ ಕೂಡ ಆರಾಮಾಗಿ ಹೋಗಿದ್ದು ಬರ್ಬೋದು. ಅದು ನಾವೇ ಆಟೋದಲ್ಲಿ ಹೋಗ್ತೀವಿ ಅಂದರೆ ಅಲ್ಲಿ ಪದೇ ಪದೇ ಆಟೋ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆಮೇಲೆ ಪಾಪು ಬೇರೆ ಇದ್ಲಲ್ವ, ಸುಮ್ಮನೆ ಗಾಳಿ ಬರ್ತಾ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅವರೇ ಒಂದು ಸ್ವಲ್ಪ ಫ್ರೀ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಅವ್ರು ನಮ್ಮನ್ನ ಬಿಟ್ಬಿಟ್ಟು ಅವರೇನೋ ಬೇರೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಅಷ್ಟರಲ್ಲೆಲ್ಲ ತೊಗೊಂಡಿರಿ ಅಂತೇಳಿ ಬಿಟ್ಬಿಟ್ಟು ಹೋದರು. ಮಾಮೂಲಿ ಮೈಸೂರಲ್ಲಿ ಮನ್ನಾರ್ಸು, ಆನಂದ್ ಬ್ರದರ್ಸು, ಸುಮಂಗಲಿ ಅಂತ ಸುಮಾರು ಅಂಗಡಿಗಳಿವೆ ಅಲ್ವಾ, ಅಲ್ಲೇ ಸೀರೆ ತೊಗೊಳ್ಳೋಣ ಅಂತ ಹೋಗಿದ್ವಿ. ಅಂದರೆ ನಾನೇ ಸೀರೆ ಸೇಲ್ ಮಾಡೋದ್ರಿಂದ ನಾನು ನನಗೇನು ತೊಗೊಂಡಿಲ್ಲ, ಅಮ್ಮನಿಗೂ ಕೂಡ ಮೈಸೂರು ಕ್ರೇಪ್ ಸಿಲ್ಕಿನ ಉಟ್ಕೊಳ್ಳಿ ಅಂತ ಹೇಳಿದೆ. ಬಟ್ ಅವ್ರು ಬೇಡ ಅಂತ ಹೇಳಿದ್ರು ಅಂತೇಳಿ ಅವ್ರಿಗೋಸ್ಕರ ತೊಗೊಳಕ್ಕೆ ಅಂತ ಬಂದಿದ್ದು. ನಾನು ಅದನ್ನೇ ಉಟ್ಕೊಂಡ್ರಾಯ್ತು ಅಂತ ನಾನೇನು ಕೂಡ ತೊಗೊಂಡಿಲ್ಲ, ಅವ್ರಿಗೆ ಅಂತೇಳಿ ಬಂದಿದ್ದು. ಹಾಗೆ ಹುಡುಗಿಗೂ ಕೂಡ ಒಂದು ಸೀರೆ ತೊಗೋಬೇಕಾಗಿತ್ತು ಅಂತೇಳಿ ಬಂದ್ವಿ. ಬಟ್ ಅಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸೇ ಇರಲಿಲ್ಲ, ನನಗಂತೂ ಅಲ್ಲೇನೂ ಇಷ್ಟನೇ ಆಗಲಿಲ್ಲ. ಆಮೇಲೆ ರೇಟ್ ಕೂಡ ಅಷ್ಟೇ, ನಾವು ಸೇಲ್ ಮಾಡೋದ್ರಿಂದ ನಮಗೆ ಗೊತ್ತಾಗ್ಬಿಡುತ್ತೆ, ಬಟ್ ಜಾಸ್ತಿನೇ ರೇಟ್ ಹಾಕಿದ್ರು. ಚರಿ ಅಂತೂ ಯಾವ ಅಂಗಡಿಗೆ ಹೋದರೆ ಎಲ್ಲಿ ಕನ್ನಡಿ ಇರುತ್ತೋ ಅಲ್ಲೆಲ್ಲ ನೋಡ್ಕೊಳ್ಳೋದು, ಸ್ಮೈಲ್ ಮಾಡೋದು, ಅದೇ ಆಟ ಆಗ್ಬಿಟ್ಟಿತ್ತು ಅವಳದು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಪಾಪು ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಲು.
ಎಲ್ಲ ಅಂಗಡಿಲೂ ಕೂಡ ಫೀಡಿಂಗ್ ರೂಮ್ ಅಂತಲೇ ಇಟ್ಟಿದ್ರು, ಒಂದು ಅನುಕೂಲ ಆಗಲಿ ಅಂತೇಳಿ. ಹಂಗೂ ಫೀಡ್ ಮಾಡ್ತಿದ್ರು ಕೂಡ ತುಂಬಾ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಲು ಅಂತೇಳಿ ಅವತ್ತು ನಾವೇನು ಅಷ್ಟಾಗೇನು ತೊಗೊಳ್ಳೇ ಇಲ್ಲ, ಬಂದ್ಬಿಟ್ವಿ. ಹಾಗೆ ಅಮ್ಮಂದು ಓಲೆ ಕೂಡ ತೊಗೋಬೇಕಾಗಿತ್ತು ಅಂತೇಳಿ ಭಾರತ್ ಜುವೆಲ್ಲರ್ಸು. ಹಾಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಕುಲ ಗೋತ್ರ ಏನೋ ಹಾಕ್ತೆ ಅಂಗಡಿ ಅಡ್ರೆಸ್ನ ಸುಮ್ಮ ಸುಮ್ಮನೆ ಏನೇನೋ ಹಾಕಿದ್ದೀರಾ ಅಂತೇಳಿ. ನೋಡಿ, ಇದೇನೇ ಅಂಗಡಿ ಭಾರತ್ ಜ್ಯುವೆಲ್ಲರ್ಸ್ ಅಂತ. ಅಲ್ಲಿಗೆ ಬಂದ್ವಿ. ಬರೋಷ್ಟರಲ್ಲೇ ಸಂಜೆ ಆಗ್ಬಿಟ್ಟಿತ್ತು. ಆವಾಗ ನೋಡಿ ಅವ್ರಿಗೆ ಅಂತ ಹೇಳಿ, ಅಮ್ಮಂಗೆ ಅಂತೇಳಿ ಒಂದಷ್ಟು ಓಲೆಗಳನ್ನ ತೋರಿಸಿದ್ರು. ಅದರಲ್ಲಿ ಒಂದು ಓಲೆನ ತೊಗೊಂಡ್ರು ಅಮ್ಮ, ಈ ಥರ ಓಲೆನ ತೊಗೊಂಡ್ರು. ಅಲ್ಲೂ ಒಂದಷ್ಟು ವೀಡಿಯೋಸ್ನ ಮಾಡ್ಕೋಬೇಕಾಗಿತ್ತು. ಹಾಗೆ 1 ಗ್ರಾಮಲ್ಲೇ ಸರ ಇದೆ ಅಂತ ಹೇಳಿದೆ ಅಲ್ವಾ, ನೋಡಿ ಈ ಅಂಗಡಿಲೇ ಸಿಗೋದು. ಮೈಸೂರಲ್ಲಿ ಭಾರತ್ ಜ್ಯುವೆಲರ್ಸ್, ಅಶೋಕ ರೋಡಲ್ಲಿ ಭಾರತ್ ಜ್ಯುವೆಲರ್ಸ್ ಅಂತ ಹೇಳಿ ಅಂಗಡಿ ನೇಮು. ಹಾಗೆ ನಾನು ಈ ಸೀರೆನ ಉಟ್ಕೋಬೇಕು ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಕ್ರೀಮ್ ಕಲರ್ಗೆ ರೆಡ್ ಕಾಂಬಿನೇಷನು ಕಾಂಟ್ರಾಸ್ಟ್ ಬರುತ್ತೆ. ಇದು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ. ಇದನ್ನು ಸ್ಟಿಚಿಂಗ್ ಕೊಡಬೇಕು ಅಂತ ಹೇಳಿ ಬಂದಿದ್ದೆ. ಇದು ಒಂದು ನಾನು ಸ್ಟಿಚಿಂಗ್ ಕೊಡೋ ಅಂಥ ಅಂಗಡಿ ಬಂದು ಒಲಂಪಿಯಾ ಟಾಕೀಸ್ ಹತ್ರ ಒಂದು ಅಂಗಡಿ ಇದೆ. ಇದು ಅಂದರೆ ಕೆಳಗಡೆ ಬರಬೇಕು, ಒಂದು ಸ್ವಲ್ಪ ಅಂಡರ್ ಗ್ರೌಂಡಲ್ಲಿರೋದು ಈ ಶಾಪು. ಆ ಶಾಪ್ ನೇಮ್ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಹಾಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಹಾಕ್ತೀನಿ, ಬೇಕು ಅಂದವ್ರು ಹೋಗಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ನಾನು ಮಾಡಿಸಿರೋಂಥ ವರ್ಕಿಗೆ ಅವ್ರು ಎಷ್ಟು ಅಮೌಂಟ್ ತೊಗೊಂಡಿದ್ದಾರೆ ಅಂತ ನಿಮ್ಗೆ ಹೇಳಿದ್ರೇ ಗೊತ್ತಾಗ್ಬಿಡುತ್ತೆ, ಅದು ಕಮ್ಮಿನ ಅಥವಾ ಜಾಸ್ತಿನಾ ಅಂತ. ಹಾಗೆ ನಾನು ನೋಡಿ ನಿನ್ನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವರು ಒಂದು 2 ಡೇಸ್ಗೆಲ್ಲ ಕೊಡಿ ಅಂದರೂ ಕೂಡ ಕೊಡ್ತಾರೆ. ನೀವು ಏನು ವರ್ಕ್ ಇಲ್ದೇ ಮಾಮೂಲಿ ಒಂದು ಸ್ವಲ್ಪ ಸಿಂಪಲಾಗಿ ಏನಾದ್ರು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂದರೆ ಒಂದು ದಿನಕ್ಕೇ ಕೊಡ್ತಾರೆ. ಅಷ್ಟು ಚೆನ್ನಾಗಿ ಫಾಸ್ಟಾಗಿ ವರ್ಕ್ನ ಮಾಡಿಕೊಡ್ತಾರೆ. ಹಾಗೆ ಯಾವುದೇ ವರ್ಕ್ ಆದರೂ ನಾವು ಡಿಸೈನ್ ತೋರಿಸಿದ್ರೆ ಅದೇ ಸೇಮ್ ವರ್ಕ್ ಥರನೇ ಮಾಡಿಕೊಡ್ತಾರೆ. ಹಾಗೆ ಮಕ್ಳಿಗೂ ಅಷ್ಟೇ, ನೀವು ಯಾವ ಥರ ಸ್ಟಿಚಿಂಗು ಅಂದರೆ ಯಾವ ಥರ ನೀವು ಗಾಗ್ರಾ ಹೊಲಿಸ್ಬೇಕಾ ಅಥವಾ ಲಂಗ ಬ್ಲೌಸ್ ಹೊಲಿಸ್ಬೇಕಾ, ಯಾವ ಡಿಸೈನ್ ಬೇಕಾದರೂ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ಮೇಯ್ನಾಗಿ ಅವರು ಅಟ್ ಅ ಟೈಮ್ಗೆ ಈ ಟೈಮಿಗೆ ಬೇಕು ಅಂದರೆ ಆ ಟೈಮ್ಗೆ ಮಿಸ್ ಮಾಡ್ದೇ ಕೊಡ್ತಾರೆ. ಹಾಗೆ ನೋಡಿ, ಅಂಗಡಿ name Shivraj fashion dress maker ಅಂತ ಹೇಳಿ. ಈ ಶಾಪ್ ನೇಮ್ ಬಂದು ನೈನು. ನೀವು ಗ್ರೌಂಡ್ ಅಂದರೆ ಅಂಡರ್ ಗ್ರೌಂಡಲ್ಲಿ ಇರೋದು ಅದು ಶಾಪು. ಒಲಂಪಿಯಾ ಟಾಕೀಸ್ ಹತ್ರ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡೋರು ಕೂಡ ಅವ್ರ ಅಡ್ರೆಸ್ನ ಆರಾಮಾಗಿ ತೋರಿಸ್ತಾರೆ. ಅಂದರೆ ಗಾಂಧಿ ಸ್ಕ್ವೇರ್ ಬರುತ್ತೆ ಅಲ್ವಾ ಮೈಸೂರಲ್ಲಿ, ಅಲ್ಲೇ. ನೋಡಿ, ನಾನು ಈ ಒಂದು ವರ್ಕ್ನ ನಂದು ಸೀರೆಗೆ ಮಾಡಿಕೊಡಿ ಅಂತ ಕೊಟ್ಟಿರೋದು. ಅವ್ರ ಸ್ಟಿಚಿಂಗು ಕೂಡ ಅಷ್ಟೇ ಅವರೇ ಮಾಡಿಕೊಡ್ತಾರೆ. ಈ ಒಂದು ವರ್ಕ್ಗೆ ಅವರು ನನ್ನ ಹತ್ರ 1200 ತೊಗೊಂಡಿದ್ದಾರೆ. ಸ್ಟಿಚಿಂಗ್ ಕೂಡ ಅಷ್ಟೇ ಅವ್ರ ಕೈಲೇ ಮಾಡಿಸ್ಕೊಳ್ಳೋದು ನಾನು, ಅಲ್ಲೇ ಮಾಡಿಬಿಡಿ ಅಂತ ಹೇಳ್ಬಿಡ್ತೀನಿ. ವರ್ಕ್ ಜೊತೆಗೆ ಸ್ಟಿಚಿಂಗ್ ಮಾಡಿ, ಸ್ಯಾರಿ ಕುಚ್ಚು ಕೂಡ ಅಷ್ಟೇ ಅವರೇ ಹಾಕಿ ಎಲ್ಲ ರೆಡಿ ಮಾಡಿ ಒಂದು 2 ಡೇಸ್ಗೆಲ್ಲ ಕೊಡ್ತಾರೆ. ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಬೇಕು ಅಂದವರು ನೀವು ಒಂದ್ಸಲ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮಕ್ಳಿಗೂ ಏನಾದರೂ ಹೊಲಿಸ್ಬೇಕಂದ್ರೂ ಅಷ್ಟೇ ಚೆನ್ನಾಗಿ ಹೊಲ್ಕೊಡ್ತಾರೆ. ಹಾಗೆ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅದೇ ಅಮ್ಮಂಗೆ ಸೀರೆ ತೊಗೋಬೇಕು ಅಂತ ಹೇಳಿದೆ ಅಲ್ವಾ, ಅದಕ್ಕೇ ಅಲ್ಲೆಲ್ಲೂ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ ಅಂತೇಳಿ ನಾನು ಯಾವಾಗಲೂ ಇಲ್ಲೇ ತೊಗೊಳ್ಳೋದು, ಅವ್ರು ಅವತ್ತು ಇರಲಿಲ್ಲ ಅಂತೇಳಿ ಅಲ್ಲಿಗೆ ಹೋಗಿರಲಿಲ್ಲ. ಅದಕ್ಕೆ ಇವತ್ತಿದ್ರು ಅಂಥೇಳಿ ಇಲ್ಲಿಗೆ ಬಂದಿದೆ. ಇದು ಯಾವ ಅಂಗಡಿ, ಯಾವುದು ಡೀಟೇಲ್ಸ್ ಬೇಕಂದ್ರೂ ಒಂದು ಕಮೆಂಟ್ಸ್ ಹಾಕಿ, ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ಸ್ಯಾರಿಗಳಿದೆ, ಜಾರ್ಜೆಟ್ ಇದೆ. ಹಾಗೆ ಇವರು ಅವರನ್ನೇ ಮ್ಯಾನುಫ್ಯಾಕ್ಚರ್ ಮಾಡಿಸೋದ್ರಿಂದ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇರುತ್ತೆ. ಇಲ್ಲೇ ಅಮ್ಮನಿಗೆ ಮತ್ತು ಹುಡುಗಿಗೆ ಅಂತೇಳಿ ಸೀರೆ ಕೂಡ ತೊಗೊಬಂದ್ವಿ.
ಈ ಶಾಪಿಂಗ್ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಸ್ಯಾರಿ ಯಾವ ಥರ ಅವರು ವರ್ಕ್ ಮಾಡಿಕೊಟ್ಟಿದ್ದಾರೆ, ಹಾಗೆ ಸೀರೆ ಯಾವ ಥರ ಕಾಣಿಸ್ತಾ ಇದೆ, ನಾನು ಯಾವ ರೀತಿ ರೆಡಿಯಾಗಿದ್ದೆ ಅಂತೇಳಿ, ಹಾಗೆ ಎಂಗೇಜ್ಮೆಂಟ್ ಯಾವ ರೀತಿ ಆಯಿತು ಅಂತಲೂ ಕೂಡ ಶೇರ್ ಮಾಡ್ಕೋತೀನಿ. ಡೈಲಿ ವ್ಲಾಗ್ಸ್ಗೂ ಕೂಡ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರೋ ಅದೇ ಥರನೇ ಸಪೋರ್ಟ್ ಮಾಡಿ. ಈ ಒಂದು ಜುಮ್ಕಿನೂ ಕೂಡ ನಾನು ತೊಗೊಂಡೆ, ಅದು ಎಷ್ಟು ಗ್ರಾಮ್ ಇದೆ, ಯಾವ ಥರ ಡಿಸೈನ್ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. Thank you.